ಸಾಮಾನ್ಯವಾಗಿ ಕೆಲವರಿಗೆ ನಾಯಿ ಸಾಕೋ ಹುಚ್ಚು, ಕೆಲವರಿಗೆ ಗಿಡುಗನ ಸಾಕೋ ಹುಚ್ಚು, ಇನ್ನು ಕೆಲವರಿಗೆ ಬೆಕ್ಕು ಸಾಕೋ ಹುಚ್ಚು ಇರುತ್ತದೆ. ಯಾರಿಗೆ ಯಾವ ಹುಚ್ಚೇ ಇರಲಿ, ಆದರೆ ಆ ಪ್ರಾಣಿಗಳನ್ನು ಸಾಕುವಾಗ ಅಕ್ಕಪಕ್ಕದವರಿಗೆ ಹಾಗೂ ಬೀದಿಯವರಿಗೆ ತೊಂದರೆಯಾಗಬಾರದೆಂಬ ಪರಿಜ್ಞಾನವಿರಲೇಬೇಕು. ಅಂತಹ ಒಂದು ಕಥೆಯನ್ನು ನಾನು ಈಗ ನಿಮಗೆ ಹೇಳುತ್ತಿದ್ದೇನೆ. ನಾನು ನಿಮ್ಮೆಲ್ಲರ ಪ್ರೀತಿಯ ಬರಹಗಾರ ಒಂದಗದ್ದೆ ಗಣೇಶ್. ದಯಮಾಡಿ ಈ ಕಥೆಯನ್ನು ಕೇಳಿದವರು ಇದಕ್ಕೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಂದು ನಾನು ಓದುತ್ತಿರುವ ಕತೆ ತಿರುಗುಬಾಣ. ಈ ಗೋಳಿಮನೆ ಇರುವುದು ನಮ್ಮ ಊರಿನಿಂದ ಸುಮಾರು 4 ಮೈಲಿ ದೂರದಲ್ಲಿ. ಅಲ್ಲಿಗೆ ಹೋಗಬೇಕಾದರೆ ನಾವು ನಡೆದುಕೊಂಡು ಹೋಗಬೇಕು. ಏಕೆಂದರೆ ಅಲ್ಲಿಗೆ ಹೋಗಲು ಗಾಡಿ ರಸ್ತೆ ಕೂಡ ಸರಿಯಾಗಿ ಇಲ್ಲ. ಅಕ್ಕಮ್ಮ ಗುಡ್ಡವನ್ನು ಹತ್ತಿ ಇಳಿಯಬೇಕಾದರೆ ತುಂಬ ಸಾಹಸದ ಕೆಲಸವೇ. ಗೋಳಿ ಮನೆಯಿಂದ ಮುಂದಕ್ಕೆ ಹೋದಂತೆಲ್ಲ ಸಿಗುವುದು ಕೆಸವಿನ ಮನೆ, ಕಣಿವೆ ಬಾಗಿಲು, ಮಂಡಗದ್ದೆ ಮುಂತಾದ ಊರುಗಳು. ಈ ಗುಡ್ಡವನ್ನು ಇಳಿದ ತಕ್ಷಣ ನಮಗೆ ಮೊದಲು ಸಿಗುವುದೇ ಗೋಳಿ ಮನೆ. ಆ ಊರಿನಲ್ಲಿರುವ ಅತ್ಯಂತ ಪ್ರತಿಷ್ಠೆಯ ಮನೆತನವೆಂದರೆ ನಮ್ಮ ಸೀನಭಟ್ರ ಮನೆ. ಆ ಮನೆ ಅನಾದಿ ಕಾಲದಿಂದಲೂ ತುಂಬ ಹೆಸರುವಾಸಿಯಾದ ಮನೆ. ಸೀನಭಟ್ಟರ ತಂದೆ ಕೃಷ್ಣ ಭಟ್ಟರು ತುಂಬ ಧರ್ಮಿಷ್ಠರು. ಅವರ ಮನೆಯ ಮುಂದೆ ಯಾರೇ ಬರಲಿ, ಅವರು ಮನೆ ಒಳಕ್ಕೆ ಬಂದು ಆಸರೆಯನ್ನು ತೆಗೆದುಕೊಂಡೇ ಹೋಗಬೇಕು. ಹೊತ್ತು ಮುಳುಗಿದ್ದರೆ ಅವರ ಮನೆಯಲ್ಲೇ ಉಳಿದು ಮಾರನೇ ದಿನ ಹೋಗಬೇಕು. ಭಟ್ಟರ ಪ್ರೀತಿಯ ಒತ್ತಾಯಕ್ಕೆ ಯಾರೂ ಮಣಿಯದೇ ಇರುತ್ತಿರಲಿಲ್ಲ. ಹಬ್ಬ ಹರಿದಿನಗಳಲ್ಲಂತೂ ಇವರ ಮನೆ ಸಮಾರಾಧನೆಯೇ ನಡೆಯುತ್ತಿತ್ತು. ಕೃಷ್ಣ ಭಟ್ಟರ 4 ಗಂಡು ಮಕ್ಕಳಲ್ಲಿ ಈ ಶೀನಭಟ್ಟನೇ ಕೊನೆಯ ಮಗ. ಉಳಿದ 3 ಮಂದಿ ಒಳ್ಳೊಳ್ಳೆಯ ಉದ್ಯೋಗ ಹೊಂದಿದ್ದು ಬೆಂಗಳೂರು, ಮದ್ರಾಸ್ ಮುಂತಾದ ಕಡೆ ನೆಲೆಸಿದ್ದಾರೆ. ಕೃಷ್ಣ ಭಟ್ಟರು ಕೆಲವಾರು ವರ್ಷಗಳ ಹಿಂದೆ ಸ್ವರ್ಗಸ್ಥರಾದುದರಿಂದ ಶೀನಭಟ್ಟರು ತನ್ನ ಮಕ್ಕಳೊಂದಿಗೆ ಈ ಮನೆಯಲ್ಲಿ ವಾಸವಾಗಿದ್ದಾರೆ. ಈಗ ಶೀನಭಟ್ಟರ ಮನೆಯಲ್ಲಿರುವುದು ಅವರ ಕೊನೆಯ ಮಗ ರವಿ ಭಟ್ಟ ಹಾಗೂ ಮಗಳು ಮೇದಿನಿ. ಹಿರಿಯ ಮಕ್ಕಳು ಮದುವೆಯಾಗಿ ಬೇರೆ ಕಡೆ ನೆಲೆಸಿದ್ದಾರೆ. ಮೇದಿನಿಯ ಮದುವೆಗಾಗಿ ಅಪ್ಪ ಮತ್ತು ಮಗ ಸತತ ಪ್ರಯತ್ನ ನಡೆಸುತ್ತಿದ್ದಾರೆ. ಅಷ್ಟೇನು ಸುಂದರಿಯಲ್ಲದಿದ್ದರೂ ಮೇದಿನಿ ನೋಡುವುದಕ್ಕೇನು ಕುರೂಪಿಯಲ್ಲ. ಒಬ್ಬ ಆದರ್ಶ ಗೃಹಿಣಿಗಾಗುವ ಎಲ್ಲ ಅರ್ಹತೆಗಳು ಅವಳಿಗಿವೆ. ಸೀನಭಟ್ಟರ ಮನೆಯಲ್ಲಿ ಜೂಲಿ ಎಂದರೆ ಊರಿನವರೆಲ್ಲ ಗಡಗಡ ನಡುಗುತ್ತಿದ್ದರು. ರಾತ್ರಿ 7 ಗಂಟೆಯ ನಂತರ ಜೂಲಿಯನ್ನು ಬಿಟ್ಟು ಬಿಡುತ್ತಿದ್ದರು. ಗೋಳಿ ಮನೆಯಿಂದ ಮುಂದಕ್ಕೆ ಹಳ್ಳಿಗಳಿಗೆ ಹೋಗಬೇಕಾದರೆ ಸೀನಭಟ್ಟರ ಮನೆಯ ಮುಂಭಾಗದಲ್ಲೇ ರಸ್ತೆಯಲ್ಲಿ ಹಾದು ಹೋಗಬೇಕಾಗಿತ್ತು.
ರಾತ್ರಿಯಲ್ಲಿ 7 ಗಂಟೆ ನಂತರ ಯಾರೇ ಬರಲಿ ಅವರು ಜೂಲಿಯ ಅವಕೃಪೆಗೆ ಒಳಗಾಗುತ್ತಿದ್ದರು. ಅಕ್ಕಪಕ್ಕದವರಂತೂ ಈ ನಾಯಿಯ ಕಾಟದಿಂದ ಕಂಗೆಟ್ಟು ಹೋಗಿದ್ದರು. ಭಟ್ಟರಿಗೆ ಈ ಬಗ್ಗೆ ನಿವೇದನೆ ಮಾಡಿದರೆ, ರಾತ್ರಿ ಹೊತ್ತಲ್ಲಿ ನೀವು ಈ ಹಾದಿಯಲ್ಲಿ ಬರಬಾರದು, ಬಂದದೇ ಆದರೆ ಆಗುವ ಅನಾಹುತಗಳಿಗೆ ನಾವು ಜವಾಬ್ದಾರರಲ್ಲ ಎಂಬ ಹಾರಿಕೆಯ ಉತ್ತರ ಕೊಡುತ್ತಿದ್ದರು. ಅಂದು ರಾತ್ರಿ ಗಂಗಮ್ಮನ ಕೂಗು ಕೇಳಿದಾಗ ಊರಿಗೆ ಊರೇ ಎಚ್ಚರಗೊಂಡಿತ್ತು. ಅವರ ಜೊತೆಯಲ್ಲಿ ನಾಯಿಯ ಬೊಗಳುವಿಕೆ ಮತ್ತು ಹುಡುಗರ ಚೀತ್ಕಾರ ಕೇಳಿಬಂದಿತ್ತು. ಲೋಫರ್ ಮುಂಡೆ ಮಕ್ಕಳು ಈ ಪರದೇಶಿ ನಾಯಿಗಳನ್ನು ಬೀದಿಯ ಮೇಲೆ ಬಿಡುತ್ತಾರೆ. ಆ ದೊಣ್ಣೆ ತಾರೋ ಇಲ್ಲಿ, ನಾಯಿ ಹುಟ್ಟಲಿಲ್ಲ ಅನಿಸಿಬಿಡುತ್ತೇನೆ ಗಂಗಮ್ಮನ ಅಬ್ಬರ. ಕೇರಿಯ ಜನರೆಲ್ಲ ಎದ್ದು ಬಂದಾಗ ಗಂಗಮ್ಮನ ಮಗ ನಾಯಿಯಿಂದ ಕಚ್ಚಿಸಿಕೊಂಡು ಬೊಬ್ಬೆ ಹಾಕುತ್ತಿದ್ದ. ಗಂಗಮ್ಮನಂತೂ ದೊಣ್ಣೆ ಹಿಡಿದುಕೊಂಡು ರೌದ್ರಾವತಾರ ತಾಳಿದ್ದಳು. ಏನಮ್ಮ, ಏನಾಯಿತು ಎಂದು ಕೇಳಿ ಸಾಂತ್ವನ ಹೇಳ ಜನರು ಮುಂದೆ ಬಂದಾಗ, ಏನು ಹೇಳಲಿ ಸ್ವಾಮಿ, ನಾನು ನನ್ನ ಮಗ ನಡೆದುಕೊಂಡು ಬರುತ್ತಿದ್ದೆವು. ಎಲ್ಲಿಂದಲೋ ಬಂತು ಈ ಹಡವೆ ನಾಯಿ, ಒಮ್ಮಿಂದೊಮ್ಮೆಲೆ ನನ್ನ ಮಗನ ಕಾಲನ್ನು ಕಚ್ಚಿ ಎಳೆಯಬೇಕೆ? ನೋಡಿ, ಕಾಲಿನಿಂದ ಹೇಗೆ ರಕ್ತ ಬರುತ್ತಿದೆ ಎನ್ನುತ್ತ ಅಳುವುದಕ್ಕೆ ಪ್ರಾರಂಭಿಸಿದಳು. ಆ ಹುಡುಗನ ಕಾಲನ್ನು ನೋಡಿದಾಗ ಎಂಥವರ ಕರುಳಾದರೂ ಚುರುಕೆನ್ನುವುದು ಸಹಜ. ಶೀನಭಟ್ಟರಿಗೆ ಈ ಬಗ್ಗೆ ದೂರಿತ್ತಾಗ, ಈ ರಾತ್ರಿ ಹೊತ್ತಿನಲ್ಲಿ ಇಲ್ಲೇಕೆ ಬರಬೇಕು? ಸ್ವಲ್ಪವಾದರೂ ನಾಯಿ ಕಚ್ಚುವುದೆಂಬ ಪ್ರಜ್ಞೆ ಇರಬೇಡವೇ? ಮೂಕ ಪ್ರಾಣಿ ಪಾಪ, ಅದರದ್ದೇನು ತಪ್ಪು ಎನ್ನುತ್ತಾ ತಮ್ಮ ಜೂಲಿಯನ್ನು ಕರೆದುಕೊಂಡು ಒಳಕ್ಕೆ ನಡೆದೇ ಬಿಟ್ಟರು. ಊರಿನ ಮಂದಿ ಭಟ್ಟರಿಗೆ ಹಿಡಿ ಶಾಪ ಹಾಕುತ್ತಾ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಗಂಗಮ್ಮ ಕಣ್ಣೀರು ಸುರಿಸುತ್ತಾ ತನ್ನ ಮಗನ ಜೊತೆಯಲ್ಲಿ ನಾಟಿ ವೈದ್ಯನ ಮನೆಯತ್ತ ಹೆಜ್ಜೆ ಹಾಕಿದಳು. ಕೆಸುವಿನ ಮನೆ ಅಣ್ಣಪ್ಪರ ಭಟ್ಟನ ಮಗ ನರಸಿಂಹನು ಮೈಸೂರಿನಲ್ಲಿ MBBS ಓದುತ್ತಿದ್ದಾನೆ. ಅಂದು ಮನೆಗೆ ಬರುವವನಿದ್ದ. ಅಪ್ಪಣ್ಣ ಭಟ್ಟರ ಮಗನಿಗೂ ಸಂಜೆಯವರೆಗೆ ಬಸ್ಸು ನಿಲ್ದಾಣದಲ್ಲಿ ಕಾದು ಮನೆಗೆ ಬಂದರು. ನರಸಿಂಹನಿಗಾದರೂ ಬಸ್ಸು ತೊಂದರೆ ಕೊಟ್ಟುದರಿಂದ ಬರುವಾಗ ರಾತ್ರಿ 11 ಗಂಟೆಯ ಮೇಲಾಗಿತ್ತು. ತಿಂಗಳ ಬೆಳಕಿನಲ್ಲಿ ಮನೆಗೆ ಬರುವಾಗ ಭಟ್ಟರ ಮನೆಯ ಮುಂದೆ ಹಾದು ಹೋಗಬೇಕಾಗಿದ್ದಿತು. ಹಾಗೆ ಬರುತ್ತಿದ್ದಾಗ ಜೂಲಿ ಹಿಂದಿನಿಂದ ಬಂದು ಅವನ ಕಾಯಿಗೆ ಬಾಯಿ ಹಾಕಿ ಎಳೆದಾಗ ನರಸಿಂಹ ಭಟ್ಟ ದಿಗ್ಭ್ರಾಂತನಾದ. ಕೈಯಲ್ಲಿ ಹಿಡಿದ ಸೂಟ್ ಕೇಸಿನಿಂದ ಬಲವಾಗಿ ಜೂಲಿಯ ತಲೆಯ ಮೇಲೆ ಹೊಡೆದಾಗ ಅದರ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಯಿತು. ಕೈಗೆ ಸಿಕ್ಕಿದ ಕಲ್ಲುಗಳಿಂದ ಸರಿಯಾಗಿ 4 ಬಾರಿಸಿದಾಗ ಜೂಲಿ ಮನೆಯ ಕಡೆಗೆ ಓಡಿತು. ಸ್ವತಃ ವೈದ್ಯನಾದ ನರಸಿಂಹ ಪ್ರಥಮ ಚಿಕಿತ್ಸೆ ಮಾಡಿಕೊಂಡು ಮನೆಗೆ ಬರುವಾಗ ರಾತ್ರಿ 12 ಗಂಟೆಯಾಗಿತ್ತು. ಮಗನ ಪರಿಸ್ಥಿತಿಯನ್ನು ನೋಡಿದ ಅಪ್ಪಣ್ಣ ಭಟ್ಟರು ಹಾಗೂ ಅವರ ಪತ್ನಿ ಶೀನ ಭಟ್ಟರಿಗೂ ಮತ್ತು ಅವರ ನಾಯಿಗೂ ಹಿಡಿ ಹಿಡಿ ಶಾಪ ಹಾಕಿದರು. ಇಂತಹ ಘಟನೆ ಪದೇ ಪದೇ ನಡೆಯುತ್ತಿದ್ದರು. ಮನೆ ಮುಂದೆ ಹಾದು ಹೋಗುವವರಿಗೆ ತೊಂದರೆಯಾಗುತ್ತಿದ್ದರು. ಭಟ್ಟರು ಮಾತ್ರ ಅದು ತಮಗೆ ಸಂಬಂಧವೇ ಇಲ್ಲ ಎನ್ನುವಂತೆ ವರ್ತಿಸುತ್ತಿದ್ದರು.
ಈ ಮಧ್ಯೆ ಭಟ್ಟರು ತಮ್ಮ ಮಗಳು ಮೇದಿನಿಯ ಮದುವೆಗೆ ಪ್ರಯತ್ನವನ್ನು ನಡೆಸುತ್ತಲೇ ಇದ್ದರು. ಸಾಗರದ ವಕೀಲ್ ಶ್ರೀ ಹೆಗ್ಗಡೆಯವರ ಮಗ ಸುಮಂತ ಮದುವೆಗೆ ಇರುವನೆಂಬ ವಿಷಯ ತಿಳಿಯಿತು. ತಕ್ಷಣವೇ ಭಟ್ಟರು ತಮ್ಮ ಮಗಳ ಜಾತಕ ಮತ್ತು ಫೋಟೋದೊಂದಿಗೆ ವಕೀಲರ ಮನೆಯ ಕದವನ್ನು ತಟ್ಟಿದರು. ಜಾತಕಗಳು ಪರಸ್ಪರ ಹೊಂದಾಣಿಕೆಯಾಯಿತು. ಹುಡುಗ ಹುಡುಗಿ ನೋಡಿ ಪರಸ್ಪರ ಒಪ್ಪಿಕೊಂಡರು. ಒಂದು ಶುಭ ಮುಹೂರ್ತದಲ್ಲಿ ಮದುವೆ ನಡೆದೇ ಹೋಯಿತು. ಮದುವೆ ಮುಗಿದು ನಾಲ್ಕಾರು ದಿನಗಳ ನಂತರ ಸುಮಂತನ ಜೊತೆ ಮೇದಿನಿ ಹೊರಟ ನಿಂತಾಗ ಮಾತ್ರ ಭಟ್ಟರಿಗೆ ದುಃಖವನ್ನು ತಡೆದುಕೊಳ್ಳಲಾಗಲಿಲ್ಲ. ದುಃಖವೆಂಬುದನ್ನೇ ಅರಿಯದ ಭಟ್ಟರು ಬಿಕ್ಕಿ ಬಿಕ್ಕಿ ಅತ್ತರು. ಸ್ವತಃ ತಾವೇ ತಮ್ಮ ಕಾರಿನಲ್ಲಿ ಅಳಿಯ ಮಗಳನ್ನು ಕರೆದುಕೊಂಡು ಹೋಗಿ ಮನೆ ತುಂಬಿಸಿ ಬಂದರು. ಹಾಲು ಜೇನು ಮಿಳಿತದಂತಹ ಅಳಿಯ ಮಗಳ ಬದುಕನ್ನು ನೋಡಿ ತನ್ನಂತಹ ಸುಖಿ ಮತ್ತೊಬ್ಬರಿಲ್ಲ ಎಂದು ಭಟ್ಟರು ಬೀಗುತ್ತಿದ್ದರು. ಹೀಗೆ ಸುಮಾರು ಒಂದು ವರ್ಷ ಕಾಲ ಕಳೆದದ್ದೇ ಗೊತ್ತಾಗಲಿಲ್ಲ. ಸುಮಂತನು ತನ್ನ ವೃತ್ತಿಯಲ್ಲಿ ಮೇಲಿಂದ ಮೇಲೆ ಬೆಳೆಯುತ್ತಾ ತನ್ನ ಕೀರ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದ. ಹೆಗ್ಗಡೆಯವರು ಇದೆಲ್ಲ ನಿಮ್ಮ ಮಗಳ ನಮ್ಮ ಮನೆ ಹೊಸ್ತುಲಿ ತುಳಿದು ಭಾಗ್ಯ ಎಂದಾಗ ಸೀನುಭಟ್ಟರಿಗೆ ಹಿಡಿಸಲಾರದಷ್ಟು ಹೆಮ್ಮೆಯಾಗುತ್ತಿತ್ತು. ಈ ಮಧ್ಯೆ ಸುಮಂತನಿಗೆ ಗೆಳೆಯರೊಬ್ಬರ ಪರವಾಗಿ ವಾದಿಸಬೇಕಾದುದರಿಂದ ದೆಹಲಿಗೆ ಹೋಗಬೇಕಾಗಿ ಬಂದಿತು. ಗೆಳೆಯರ ಒತ್ತಾಯಕ್ಕೆ ಮಣಿದು ಹೋಗಲೇಬೇಕಾದುದರಿಂದ 15 ದಿನಗಳ ಮಟ್ಟಿಗೆ ಹೆಂಡತಿಯನ್ನು ತವರು ಮನೆಗೆ ಕಳುಹಿಸುವುದೆಂದು ತೀರ್ಮಾನಿಸಿದರು. ಹಾಗಾಗಿ ಹೆಂಡತಿಯನ್ನು ಕರೆದುಕೊಂಡು ಸೀದಾ ಸೀನಭಟ್ಟರ ಮನೆಗೆ ಬಂದ. ಹೀಗೆ ಬಂದಿಳಿದ ಮಗಳನ್ನು ಭಟ್ಟರು ತುಂಬ ಪ್ರೀತಿಯಿಂದ ಸ್ವಾಗತಿಸಿದರು. ಮೇದಿನಿಗೆ ಗಂಡನ ಅಗಲಿಕೆ ನೋವಿದ್ದರೂ ತವರೂರಿನ ಸವಿಯಲ್ಲಿ ಕಾಲ ಕಳೆದುದು ಗೊತ್ತೇ ಆಗಲಿಲ್ಲ. ಇತ್ತ ಸುಮಂತನ ಕೆಲಸ 7-8 ದಿನಗಳಲ್ಲಿ ಮುಗಿದುದರಿಂದ ಊರಿಗೆ ಬೇಗನೆ ಮರಳಿದ. ಸಾಗರದ ತನ್ನ ಮನೆಗೆ ಹೋಗುವುದಕ್ಕಿಂತ ಬದಲಾಗಿ ನೇರವಾಗಿ ಹೆಂಡತಿಯ ಮನೆಗೆ ಬರಲು ತೀರ್ಮಾನಿಸಿದ. ಹೆಂಡತಿಗೆ ಆಶ್ಚರ್ಯ ಮತ್ತು ಸಂತೋಷವನ್ನು ಕೊಡುವುದು ಅವನ ಉದ್ದೇಶವಾಗಿತ್ತು. ಶಿವಮೊಗ್ಗ ತಲುಪಿದಾಗ ರಾತ್ರಿ ಸುಮಾರು 10 ಗಂಟೆಯಾಗಿತ್ತು. ಊರಿಗೆ ಹೋಗುವ ಕೊನೆಯ ಬಸ್ಸು ಕೂಡ ತಪ್ಪಿ ಹೋದುದರಿಂದ ವಾಹನ ಮಾಡಿಕೊಂಡು ಊರು ತಲುಪುವ ವೇಳೆಗೆ ಮಧ್ಯರಾತ್ರಿಯಾಗಿತ್ತು. ಭಟ್ಟರ ಮನೆಯ ಜೂಲಿಯಂತೂ ಇತ್ತೀಚೆಗೆ ದಷ್ಟಪುಷ್ಟವಾಗಿ ಬೆಳೆದಿತ್ತು. ರಾತ್ರಿ ಹೊತ್ತು ಯಾರೂ ಇವರ ಮನೆಯ ಮೂಲಕ ಹಾದು ಹೋಗುವಂತಿರಲಿಲ್ಲ. ಊರಿನ ಜನರು ತೊಂದರೆಯೊಳಗಾಗಿ ಭಟ್ಟರಲ್ಲಿ ಎಷ್ಟು ಬಾರಿ ವಿನಂತಿಸಿಕೊಂಡಿದ್ದರೂ ಸಮಸ್ಯೆಗೆ ಪರಿಹಾರ ದೊರೆತಿರಲಿಲ್ಲ. ಊರಿನವರಿರಲಿ ಮನೆಯವರೇ ಅರ್ಧರಾತ್ರಿಯಲ್ಲಿ ಬಂದರೂ ಜೂಲಿ ಅವರ ಮೇಲೆ ಹಾರಿ ಬೀಳುತ್ತಿತ್ತು. ಅಳಿಯ ಬರುವಾಗಲೆಲ್ಲ ಅವನಿಗೆ ತೊಂದರೆಯಾಗಬಾರದೆಂದು ಜೂಲಿಯನ್ನು ಯಾವಾಗಲೂ ತೋಟದ ಮನೆಯಲ್ಲೇ ಕಟ್ಟಿ ಹಾಕುತ್ತಿದ್ದರು. ಆದುದರಿಂದ ಜೂಲಿಗೆ ಮನೆ ಅಳಿಯನ ಪರಿಚಯವೇ ಇರಲಿಲ್ಲ.
ಅಮಾವಾಸ್ಯೆಯ ಕತ್ತಲು ದಟ್ಟವಾಗಿದ್ದುದರಿಂದ ವಾಹನದಿಂದಿಳಿದು ಸುಮಂತಗೆ ದಾರಿ ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ತನ್ನ ಹತ್ತಿರವಿದ್ದ ಟಾರ್ಚಿನ ಸಹಾಯದಿಂದ ಮನೆಯ ಬಾಗಿಲ ಕಡೆಗೆ ನಡೆದು ಬರುತ್ತಿದ್ದ. ಮನದನ್ನೆಯ ಸವಿ ನೆನಪಿನಲ್ಲಿ ಕದನವನ್ನು ತಟ್ಟುತ್ತಿರುವಾಗ ಎಲ್ಲೋ ಅಡಗಿದ್ದ ಜೂಲಿ ಹಸಿದ ಹೆಬ್ಬುಲಿಯಂತೆ ಆರ್ಭಟಿಸುತ್ತಾ ಸುಮಂತನ ಮೇಲೆ ಎರಗಿತು. ಸುಮಂತ ಕಿರುಚುತ್ತಾ ತಪ್ಪಿಸಿಕೊಳ್ಳಲು ಶತಪ್ರಯತ್ನ ಪಟ್ಟರೂ ಸಾಧ್ಯವಾಗದೆ ಆಯತಪ್ಪಿ ಬಿದ್ದು ಬಿಟ್ಟ. ಈ ಸಮಯಕ್ಕಾಗಿ ಕಾಯ್ತಿತ್ತೋ ಎಂಬಂತೆ ಜೂಲಿ ನೇರವಾಗಿ ಅವನ ಕುತ್ತಿಗೆಗೆ ಬಾಯಿ ಹಾಕಿ ಕಚ್ಚಿ ಹಿಡಿಯಿತು. ಆತ ಪ್ರತಿಭಟಿಸಲೂ ಸಾಧ್ಯವಾಗದೆ, ಇತ್ತ ತಪ್ಪಿಸಿಕೊಳ್ಳಲೂ ಸಾಧ್ಯವಾಗದೆ ಸುಮಂತ ವಿಲವಿಲ ಒದ್ದಾಡತೊಡಗಿದ. ಈ ಸದ್ದಿಗೆ ಎಚ್ಚೆತ್ತ ಮನೆಯ ಆಳು ಸಂಕಪ್ಪ ದೀಪ ಹಾಕಿ ಬೀದಿಯ ಬಾಗಿಲನ್ನು ತೆಗೆದ. ಹೊರಗಿನ ದೃಶ್ಯವನ್ನು ನೋಡಿ ಗರಬಡಿದವನಂತಾಗಿ ಕಿರುಚತೊಡಗಿದ. ಅಲ್ಲಿಯೇ ಇರಿಸಿದ್ದ ದೊಣ್ಣೆಯೊಂದರಿಂದ ನಾಯಿಯ ಬೆನ್ನ ಮೇಲೆ ಬಾರಿಸತೊಡಗಿದ. ಆದರೂ ಜೂಲಿ ತಾನು ಹಿಡಿದ ಪಟ್ಟನ್ನು ಸಡಿಲಿಸಲಿಲ್ಲ. ಸಂಕಪ್ಪನ ಕೂಗಾಟಕ್ಕೆ ಎಚ್ಚೆತ್ತ ರಾಯರು ಮೇದಿನಿಯಿಂದ ಹೊರಕ್ಕೆ ಬಂದಾಗ ಸುಮಂತ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದ್ದ. ರಾಯರ ಆರ್ಭಟಕ್ಕೆ ಬೆದರಿದ ಜೂಲಿ ತನ್ನ ಪಟ್ಟು ಬಿಟ್ಟರೂ ಸುಮಂತ ಮಾತ್ರ ಸಾವು ನೋವುಗಳ ಮಧ್ಯೆ ಒದ್ದಾಡುತ್ತಿದ್ದ. ತನ್ನ ಪ್ರಿಯತಮನನ್ನು ಉಪಚರಿಸುತ್ತಿದ್ದ ಮೇದಿನಿಯ ರೋದನವಂತೂ ಕಲ್ಲನ್ನು ಕೂಡ ಕರಗಿಸುವಂತಿತ್ತು. ಈ ಗದ್ದಲಕ್ಕೆ ಎಚ್ಚೆತ್ತ ಊರಿನವರೆಲ್ಲ ಭಟ್ಟರ ಅಂಗಳಕ್ಕೆ ದೌಡಾಯಿಸಿದರು. ತಮಗೆ ತಿಳಿದ ನಾಟಿ ಔಷಧೋಪಚಾರವನ್ನು ಊರಿನ ಜನರು ಮಾಡುತ್ತಿದ್ದರೂ ಕುತ್ತಿಗೆಯಿಂದ ಚಿಮ್ಮುತ್ತಿದ್ದ ರಕ್ತವನ್ನು ತಡೆಯುವುದಕ್ಕೆ ಸಾಧ್ಯವೇ ಆಗಲಿಲ್ಲ. ಹಿಂದಿನ ರಾತ್ರಿ ಊರಿಗೆ ಬಂದಿದ್ದ ವೈದ್ಯನಾದ ನರಸಿಂಹನು ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ. ತನ್ನ ಚಿಕಿತ್ಸೆಯ ಮೂಲಕ ಸುಮಂತನ ಪ್ರಾಣವನ್ನು ರಕ್ಷಿಸಲು ಶತಪ್ರಯತ್ನ ಪಡುತ್ತಿದ್ದ. ಆದರೆ ಆತನ ಪ್ರಯತ್ನವೆಲ್ಲ ಕಾಡ್ಗಲ್ಲಿನ ಮೇಲೆ ಮಳೆ ಸುರಿದಂತಾಗಿತ್ತು. ಒಂದು ಕಡೆ ಮೇದಿನಿ ತನ್ನ ಗಂಡನ ಬಳಿ ಕುಳಿತು ರೋದಿಸುತ್ತಿದ್ದರೆ, ಇನ್ನೊಂದು ಕಡೆ ರಾಯರು, ಕುಟುಂಬದವರು ಮತ್ತು ಗೆಳೆಯರು ಸುಮಂತನ ಪ್ರಾಣವನ್ನು ರಕ್ಷಿಸಲು ಶತಪ್ರಯತ್ನ ಪಡುತ್ತಿದ್ದರು. ಊರಿನ ಜನರಿಗೆ ಮಾರಿಯಾಗಿ ಕಾಡುತ್ತಾ ಅವರ ಜೀವದೊಂದಿಗೆ ಚೆಲ್ಲಾಟವಾಡುತ್ತಿದ್ದ ಜೋಲಿಯನ್ನು ಸ್ವಲ್ಪವೂ ನಿಯಂತ್ರಿಸದೆ ದುರಹಂಕಾರದಿಂದ ಮೆರೆಯುತ್ತಿದ್ದ ರಾಯರು ಇಂದು ಅದೇ ಜೂಲಿ ತನ್ನ ಅಳಿಯನ ಜೀವವನ್ನು ತನ್ಮೂಲಕ ತನ್ನ ಮುದ್ದಿನ ಮಗಳ ಬಾಳನ್ನು ನಂದಿಸಿರುವುದನ್ನು ನೋಡುತ್ತಾ ದುಃಖ ತಡೆಯಲಾಗದೆ ಹಾಗೆ ಹಾಗೆ ಅಲ್ಲೇ ಕುಸಿಯುತ್ತಿದ್ದರು. ನಮಸ್ಕಾರ.